Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಇವತ್ತು ನನ್ನ ಚಾನಲಲ್ಲಿ ಒಂದು ವಿಶೇಷ ಏನಪ್ಪ ಅಂದರೆ, ಸೌತ್ ಕೇಂದ್ರದಲ್ಲಿ ನವರಾತ್ರಿಯ ಟೈಮಲ್ಲಿ ಚಿಕ್ಕಮೇಳ ಯಕ್ಷಗಾನದವರು ಮನೆ ಮನೆಗೆ ಹೋಗಿ ಯಕ್ಷಗಾನ ಪ್ರದರ್ಶನವನ್ನು ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಮ್ಮನೆಯಲ್ಲೂ ಕೂಡ ಬಂದಿದ್ದರು ಶ್ರೀ ದುರ್ಗಾಂಬಾ ಕೃಪಾಶ್ರಿತ ಸಂಚಾರಿ ಯಕ್ಷಗಾನ ಮಂಡಳಿಯವರು. ತುಂಬಾ ಚೆನ್ನಾಗಿತ್ತು. ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ, ಯಾಕಂದರೆ ಯಕ್ಷಗಾನ ಅನ್ನೋದು ಎಲ್ರಿಗೂ ಇಷ್ಟ ಅಲ್ವಾ. ಹಾಗೆ ಅವರೆಲ್ಲ ಬರ್ತಾ ಇದ್ದಾರೆ ನೋಡಿ, ನಮ್ಮ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ನಮಗಂತೂ ಖುಷಿಯೋ ಖುಷಿ, ಯಾಕಂದರೆ ತುಂಬ ಚೆನ್ನಾಗಿರುತ್ತೆ. ಬರೀ ಯಕ್ಷಗಾನ ಒಂದೇ ಅಲ್ಲ, ತಮಾಷೆ ಮಾತುಕತೆ ಕೂಡ ಇರುತ್ತೆ. ಸೊ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿ ನೋಡ್ಕೊಂಡು ಬನ್ನಿ. ಹಾಗೆ ನಮ್ಮ ಸೌತ್ ಕೇಂದ್ರದಲ್ಲಿ ಹಬ್ಬ ಹರಿದಿನಗಳಲ್ಲಿ ತುಂಬಾ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತೆ. ಎಲ್ಲ ರೀತಿಯಿಂದ ಸಾಂಪ್ರದಾಯಿಕವಾಗಿ ಏನೆಲ್ಲ ನಡ್ಕೊಂಡು ಬಂದಿದೆ, ಆಚರಣೆಗಳನ್ನು ಸಂಪ್ರದಾಯಗಳನ್ನು ನಡ್ಸ್ಕೊಂಡು ಬರ್ತಿದ್ದಾರೆ. ಹಾಗೆ ಇದು ಕೂಡ ಒಂದು, ಅದಕ್ಕೋಸ್ಕರ ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ ನಾನು ಅಂದ್ಕೊಂಡೆ. ಯಾಕಂದರೆ ಮುಂದಿನ ಪೀಳಿಗೆಗೂ ಕೂಡ ಬೇಕೇ ಬೇಕಲ್ವ ಇದೆಲ್ಲ. ಹಾಗಾಗಿ ಆ ಸಾಂಪ್ರದಾಯಿಕ ಆಚರಣೆಗಳು ಯಾವತ್ತೂ ನಶಿಸಿ ಹೋಗಬಾರ್ದಲ್ವ, ಅದಕ್ಕೋಸ್ಕರ. ಸೊ ವಿಡಿಯೋ ಹೇಗಿದೆ ಅಂತ ನೀವು ಕೂಡ ನೋಡ್ಕೊಂಡು ಬನ್ನಿ. ಹಾಗೆ ಅವರೆಲ್ಲರೂ ಬರ್ತಾ ಇದ್ದಾರೆ ನೋಡಿ, ದೇವರನ್ನು ತಗೊಂಡು ಬಂದು ಪೂಜೆ ಮಾಡಿ ಅದರ ನಂತರ ಯಕ್ಷಗಾನ ಪ್ರದರ್ಶನವನ್ನು ಮಾಡುವಂಥದ್ದು. ಹಾಗೆಯೇ ಭಾಗವತಕ್ಕೆ ಅಶ್ವತ್ಥನಾರಾಯಣ ಅವರು, ಮದ್ದಲೆಗಾರರು ವಿನೋದ್ ಅವರು, ವೇಷಧಾರಿಗಳು ಜಯರಾಮ್ ಕುಕ್ಕಾಜೆ ಮತ್ತು ಸುರೇಶ್ ಅವರು, ಮತ್ತು ಸಹಾಯಕ್ಕೆ ಸದಾನಂದ ಅವರು, ಇವರೆಲ್ಲರೂ ಸೇರಿಕೊಂಡು ಈ ಪ್ರದರ್ಶನವನ್ನು ನಡೆಸಿಕೊಡುವಂಥದ್ದು. ಅವರು ಯಾವ ವಿಷಯವನ್ನು ತಗೊಂಡಿದ್ರು ಗೊತ್ತಾ? ಪಂಚವಟಿ ಪ್ರಸಂಗ ಅಂತ, ಮಾಯಾವಿ ಶೂರ್ಪನಖಿ ಮತ್ತು ರಾಮ ಇವರಿಬ್ಬರ ನಡುವಿನ ಸಂವಾದವನ್ನು.
ವಚನ ಸೇರಿದೆ ಬಂದು ರಾಘವ ನರಪತೆ ಶೃಣು ಮಮ ವಚನಂ. ನಿಗುಣ ನಿಧಿಯೆಂದು ನಿನ್ನ ಸೇರಿದೆ ಬಂದು ಅತಿ ಕುಲವತಿ ನಾನು, ಪೃಥ್ವಿ ಪಾಲಕ ನೀನು, ರತಿದೇವಿಗೆಡೆ ನಾನು, ಮನ್ಮಥ ನೀನು. ಅತಿ ಕುಲವತಿ ನಾನು, ಪೃಥ್ವಿ ಪಾಲಕ ನೀನು, ರತಿದೇವಿ ಗೆಡೆ ನಾನು, ಮನ್ಮಥ ನೀನು. ರಾಘವ ನರಪತಿ ಶೃಣು ಮಮ ವಚನಂ. ರಾಮ.
ರಾಮ.
ಓ ರಾಘವ, ಮೊದಲಾಗಿ ವಂದನೆಯನ್ನು ಸಲ್ಲಿಸಿದ್ದೇನೆ.
ಏನು ಎದ್ದೇಳು, ಶುಭವಾಗಲಿ ನಿನಗೆ.
ನನ್ನ ಪರಿಚಯ ಇಲ್ಲ ತಾನೇ?
ಅದೇ ನಾನು ಆಲೋಚನೆ ಮಾಡುವುದಾಗದಿಂದ ಯಾರೀಕೆ ಬಂದವಳು ಎಂಬುದಾಗಿ. ಯಾರು ನೀನು, ಎಲ್ಲಿಂದ ಬಂದವಳು ತಿಳಿಸುವೆಯಾ?
ಯಾರು? ನಾನು ಭಟ್ರ ಮಗಳು.
ನೀನು ಬ್ರಾಹ್ಮಣ ಕನ್ಯೆ.
ಹಾ, ಬರುವುದಕ್ಕೆ ಕಾರಣ ಉಂಟು.
ಸರಿ, ಏನು ಬಂದೆ?
ನಾನು ಇಲ್ಲಿಯವಳಲ್ಲ, ನಾಡಿನವಳು.
ಏನದು? ಎಲ್ಲಿ ಅವಳು ನೀನು? ಓಹೋ, ನಾಡಿನಿಂದ ಇಲ್ಲಿ ಬಂದವಳು.
ಕಾಡಿಗೆ ಬಂದದ್ದು.
ಹೌದಾ? ಏನು ನಿನಗೆ ಕೊರತೆ ಆಗಿದೆ?
ನಾಡನ್ನು ಬಿಟ್ಟಿದ್ದೇನೆ, ಕಾಡನ್ನು ಸೇರಿದ್ದೇನೆ.
ಆ ಹೌದಾ?
ಕಾಡನ್ನು ಸೇರುವುದಕ್ಕೂ ಕಾರಣ ಉಂಟು.
ಆ ನಿನಗೆ ಮದುವೆ ಆಗಲಿಲ್ವಾ?
ಮದುವೆ ಆಗಲಿಲ್ಲ. ನೋಡುವಾಗ ಗೊತ್ತಾಗುದಿಲ್ವಾ?
ನಾಡಿನಲ್ಲಿ ಯಾರು ಸಿಗ್ಲಿಲ್ಲ ನಿನಗೆ?
ನಾಡಿನಲ್ಲಿ ತುಂಬ ಮಂದಿ ಇದ್ದಾರೆ.
ಆ ಮತ್ತೆ?
ಅವರು ಕೆಲವರು ರಾತ್ರಿ ಹೊತ್ತು ಇರುವುದೇ ಇಲ್ಲ.
ಹಾ
ಅಂದವರನ್ನು ಕಟ್ಟಿಕೊಂಡು ನಾನೇನು ಮಾಡುದು?
ಆ ಅದಕ್ಕೆ ನೀನೇ ಅವರಿಗೆ ಬೇಡ ಅಂತ ಹೇಳಿ.
ಕೆಲವರು ಕೆಲವರು ಹಗಲು ಇಲ್ಲ, ರಾತ್ರಿಯೂ ಇಲ್ಲ, ಮನೆಗೇ ಬರುವುದಿಲ್ಲ.
ಹೌದಾ? ಹೌದಾ?
ಅಷ್ಟು ಅವರಿಗೆ ಪುರುಷತ್ತಿಲ್ಲ, ಸಮಯ ಇಲ್ಲ.
ಅಂಥವರನ್ನು ಕಟ್ಟಿಕೊಂಡು ಏನು ಮಾಡುವುದು? ಹಾಗೆ. ಹಾ, ಹಾಗೆ ನಿನಗೆ ಯಾರು ಸಿಗ್ಲಿಲ್ಲ. ಹಾ, ಹಾಗೆ ಯಾರು ಸಿಗ್ಲಿಲ್ಲ.
ಯಾವಾಗ ನೋಡಿ ನನಗೆ ಸಮಯ ಇಲ್ಲ, ಸಮಯ ಇಲ್ಲ, ಬರುವುದು ಸಹ ಸಮಯ ಇಲ್ಲ ಬರುವುದಕ್ಕೆ.
ಹಾ, ಅವರಿಗೆ ಹಾ ಬರೋದಕ್ಕೆ ಸಮಯ ಇಲ್ಲ.
ಹಾ, ಅಲ್ಲಿ ಒಂದು ಮನೆಗೆ ಹೋಗಿದ್ದೇನೆ.
ಮನೆ ನೀನು. ಹಾ
ಅಲ್ಲಿ ಒಬ್ಬ ಯಾರು ಜಯರಾಮ ಅಂತೆ, ಅವನು ಬರುವುದು ಬರುವುದೇ ಇಲ್ಲ, ಹೊತ್ತಿಗೆ ಬರುವುದಿಲ್ಲ.
ಹೌದಾ? ಹಾ, ಒಟ್ಟಿಗೆ ಬರುದಿಲ್ಲ. ಹೌದಾ?
ಹೊತ್ತಲ್ಲದ ಹೊತ್ತಿನಲ್ಲಿ ಬರುವುದು, ಮತ್ತೆ ಅವಸರ ಮಾಡುದು, ಹೋಗು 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 ಹೋಗು.
ಹಾ, ಹೋಗುದು ಮತ್ತೆ. ಆ ಅದಕ್ಕೆ ನೀನು ಅವನನ್ನು ಆ ಮದುವೆ ಆಗಿಲ್ಲ.
ಅದು ಅವನು ಬೇಡ ನನಗೆ.
ಹಾ, ಹೌದಾ? ಮತ್ತೆ ಯಾರು?
ಮತ್ತೊಬ್ಬ ಸಿಕ್ಕಿದ್ದಾನೆ, ಸದಾನಂದ ಅಂತ.
ಆ ನಿನ್ನ ನಗು ನಗುತ್ತಾ ಇರುದು.
ನಗುತ್ತಲೇ ಇರುವುದೌದು.
ಆ
ಅವನಿಗೆ ಹೆಚ್ಚು ಒತ್ತುಂಟಲ್ಲ, ಮಾತಾಡಿದ್ರೆ ಆಗುದಿಲ್ಲ.
ಆ ಹೌದಾ?
ಬೇಗ ಮುಗಿಸಿ, ನನಗೆ ನಾಳೆ ಹೋಗುವುದಕ್ಕಿದೆ.
ಆ ಹಾ,
ಭಾರ ಹೊರುವುದಕ್ಕೂ ಆಗುವುದಿಲ್ಲ.
ಏನು? ಹೌದಾ?
ಸ್ವಲ್ಪ ಕೈ ಕೊಡಿ.
ಆ
ಅವನನ್ನು ಕಟ್ಟಿಕೊಂಡು ನಾನೇನು ಮಾಡುದು?
ಹಾ, ಹಾಗೆ ನಿನ್ನ
ಅವನ ಭಾರವನ್ನೇ ಅವನಿಗೆ ಹೊರಲಿಕ್ಕೆ ಆಗುದಿಲ್ಲ, ಮತ್ತೆ ನನ್ನ ಭಾರವನ್ನು ಅವನು ಹೊರ್ ಹೊರ್ತಾನ?
ಆ ಆ ಹಾ, ಹಾಗೆ.
ಅದಕ್ಕಾಗಿ ಅವನು ಬೇಡ.
ಆ ಮತ್ತೆ ನೀನು ಹೀಗೆ ಆಲೋಚನೆ ಮಾಡಿದರೆ ಯಾರೂ ಆಗ್ಲಿಕ್ಕಿಲ್ಲ ನಿನ್ನನ್ನು.
ಅದಕ್ಕಾಗಿ ಮ ಎಲ್ಲರ ಈಗ ಸಿಕ್ಕಿದ್ದಾನೆ, ಈಗ ಸಿಕ್ಕಿದ್ದಾನೆ.
ಆ ಈಗ ಅದು ಎಲ್ಲಿದ್ದಾನೆ? ಎಲ್ಲಿದ್ದಾನೆ? ಆ ಆ ಎಲ್ಲಿ?
ಎಲ್ಲಿ ನೋಡುತ್ತಿ ನೋಡುದೆಲ್ಲಿ? ನೀನು ನೀನೇ ಮತ್ತೆ ಯಾರು? ಮದುವೆ ಆಗು, ಮದುವೆ ಆಗು ನನ್ನನ್ನು.
ಏನು ಹೇಳ್ತೀರಿ ನೀನು? ಯಾರನ್ನು? ನಿನ್ನನ್ನು?
ಹಾ, ಒಳ್ಳೆ
ನಾನು ಏನು ಹೇಳ್ತೀನಿ?
ಮದನ ಪಟ್ಟದ ರಾಣಿ ಮೊದಲೇ ಬಂದುದಿಲ್ಲ,
ಜೋಡಿ.
ಮೊದಲೇ ಬಂದುದಿಲ್ಲ ನೀನು.
ಚತುರ ಸಣ್ಣವಳೊಬ್ಬಳ ಮದುವೆಯಾದೆನಲ್ಲ. ಒಂದು ಚೂರಿಗೆರಡು ಉರಿಯು ಹೊಂದುವುದೇ ಪೇಳು, ಮಂದಗಮನೆ ಪೇಳ್ವೆ ನಿನಗಿನ್ನೊಂದು ಯತ್ನ ತಾಳು. ಮದನ ಪಟ್ಟದ ರಾಣಿ.
ಮದುವೆ ಆಗು, ಮದುವೆ ಆಗು.
ಓ ಹೆಣ್ಣೆ, ನಿನ್ನನ್ನು ಮದುವೆ ಆಗಬಹುದಿತ್ತು, ಆದ್ರೆ ಏನು ಮಾಡುವುದು ಹೇಳು?
ಮತ್ತೇನಾಯ್ತು?
ನೀನು ಬಂದದ್ದು ಸ್ವಲ್ಪ ತಡವಾಯಿತು.
ಏನಾಯ್ತು? ತಡವಾಗಬೇಕಿತ್ತು.
ಹೌದು, ನೀನು ಬೇಗ ಬರಬೇಕಿತ್ತು.
ನಾನು ಹೇಳಿದ್ದೇನೆ ಇವತ್ತು ಸ್ವಲ್ಪ ತಡ ಆಗ್ತದೆ ಅಂತ.
ಹೌದಾ? ನೀನು ಹೇಳಿದ್ಯಾ?
ಹಾ, ಹೇಳಿದ್ದೆ.
ಹೇಳಿ ತಡ ಮಾಡಿದ?
ಹಾ, ಕಾರಣ ಉಂಟು.
ಹಾಗಲ್ಲ. ಆ ಆ ಋಷಿ ಮುನಿಗಳೆಲ್ಲ ಸಿಕ್ಕಿದ್ರು ಈ ಕಾಡಿನಲ್ಲಿ.
ಬರುವಾಗ ದಾರಿಯಲ್ಲಿ ಅವರಿವರು ಸಿಗುವುದು, ಅವರಲ್ಲಿ ಮಾತಾಡದೆ ಬಿಡಲಿಕ್ಕೆ ಆಗ್ತದಾ?
ಆ ಏನು ಹೇಳಿದ್ರು ಅವರೆಲ್ಲ?
ಅವರಲ್ಲಿ ಸ್ವಲ್ಪ ಇಲ್ಲಿ ಬಾ ಅಮ್ಮ, ಹಾ ಇಲ್ಲಿ ಬಾ ಅಮ್ಮ, ಮಾತಾಡ್ಲಿಕ್ಕುಂಟು.
ಹ್ಮ್, ನಿನ್ನನ್ನು ಕರೆದು ಆ ಏನೆಲ್ಲ ಹೇಳಿದ್ರು? ಆ ನಿನ್ನಲ್ಲಿ ಆ ಆ
ಅವರು ಹೇಳುದು ಮತ್ತೆ ಈಗ ಮನೆಯವರು ಬರಲಿಲ್ಲ, ಮತ್ತೆ ಬನ್ನಿ ಆಯ್ತಾ. ಅಲ್ಲಿಂದ ಹಿಂದೆ ಬಂದದ್ದು, ಆಚೆ ಈಚೆ ಹೋಗಿ ಹೋಗಿ ಬರುವಾಗ ಇಷ್ಟೊತ್ತಾಯ್ತು.
ಹೌದಾ? ಸರಿ, ಅದಕ್ಕೆಲ್ಲ ನಾನು ಹೇಳಿದ್ದು ಯಾಕೆ ಗೊತ್ತೇ?
ಮತ್ತೆ ಹಾ
ನಾನು ಈ ಹಿಂದೆ ಒಂದು ಹುಡುಗಿಯನ್ನು ಮದುವೆಯಾಗಿದ್ದೇನೆ, ಸೀತಾ ಎಂಬುದಾಗಿ ಆಕೆ ಹೆಸರು. ನೋಡಲಿ ಕುಳಿತಿದ್ದಾಳೆ.
ಇರ್ಲಿ, ಒಂದು ಒಂದು ಮದುವೆ ಆದದಲ್ಲ.
ಅದಕ್ಕೆ ಹೇಳಿದ್ದು ನೀನು ಸ್ವಲ್ಪ ಸ್ವಲ್ಪ ಮೊದಲು ಬರಬೇಕಿತ್ತ ಅಂತ, ಬೇಗ ಬರಬೇಕಿತ್ತ ಅಂತ.
ಓ ಪುಣ್ಯಾತ್ಮ, ಒಂದು ಮದುವೆ ಆದದಲ್ಲ, ಮೂರು ಮದುವೆ ಆದವರಿದ್ದಾರೆ.
ಏನು? ಹೌದು.
ನಾನು ಕೇಳಿದ್ದೇನೆ, ಒಬ್ರು ಇದ್ದಾರಂತೆ.
ಆ ಅಲ್ಲ, ಅವರ ಮೂರು ಮದುವೆ ಆಗಿರ್ಬೋದು, ಆದ್ರೆ ನಾನೊಂದು ವ್ರತವನ್ನು ಆಚರಣೆ,
ಹ್ಮ್ ನಿನ್ನ ನಿನ್ನ ತಂದೆ ಮೂರು ಮದುವೆ ಆಗಿದ್ದಾರಂತೆ.
ತಂದೆ ಮದುವೆ ಆಗಿರ್ಬೋದು, ಆದ್ರೆ ಹ್ಮ್ ಸರಿ ಆಗ್ಬೋದಿತ್ತು, ಆದ್ರೆ ನಾನು ಒಂದು ವ್ರತವನ್ನು ಆಚರಣೆ ಮಾಡ್ತಾ ಇದ್ದೇನೆ.
ಹಾಗಾದ್ರೆ ಮಗ ಮಗ ಒಂದು ನಾಲ್ಕಾದ್ರೂ ಆಗ್ಬೇಕು. ಹ್ಮ್ ಎಷ್ಟು ಎಷ್ಟು ದಿನ?
ಎಂತ ಅದಲ್ಲ, ಜೀವನ ಪರ್ಯಂತವಾಗಿ
ಉಪವಾಸ
ಓ ಉಪವಾಸ ಅಲ್ವಾ?
ಒಂದು ವ್ರತವನ್ನು ಮಾಡ್ತಾ ಇದ್ದೇನೆ. ಆಹಾ, ಉಪವಾಸ ಅಲ್ಲ, ಏಕಪತ್ನಿ ವ್ರತಸ್ಥನಾಗಿದ್ದೇನೆ.
ಅದೇ ನಾನು ನೀನು ತಿಂದದ್ದನ್ನು ನಾನು ನೋಡಿದ್ದೇನೆ, ಅದಕ್ಕೆ ಉಪವಾಸ
ಹಾಗಲ್ಲ, ಏಕಪತ್ನಿ ವ್ರತಸ್ಥ, ಒಂದು ಮದುವೆಗಿಂತ ಇನ್ನೊಂದು ಮದುವೆ ಆಗುವುದಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಇಲ್ಲ, ಅದಕ್ಕಾಗಿ ಅಲ್ಲ, ನೋಡು ನೋಡಿ, ನೀನು ಚಿಂತಿಸಬೇಡ.
ಆದ್ರೂ ನಾನು ಬಂದದ್ದು ಬೇಕು.
ಋಷಿ ಮುನಿಗಳಲ್ಲಿ ಏನು ಹೇಳಿದ್ರು? ರಾಮನ ಬಳಿಗೆ ಹೋದರೆ ಯಾವುದಕ್ಕೂ ಕೊರತೆ ಮಾಡುವುದಿಲ್ಲ ಅಂತ ಹೇಳಿದಾರಲ್ವ? ಅದಕ್ಕೆ ನಿನಗೆ ಕೊರತೆ ಮಾಡುವುದಿಲ್ಲ.
ಅವನು ಮತ್ತೊಂದು ಹೇಳಿದ್ದಾರೆ, ರಾಮನ ಮನೆಯಲ್ಲಿ ಊಟ ಇಲ್ಲದಿದ್ರೆ ಮತ್ತೊಬ್ಬರ ಮನೆಯಲ್ಲಿ ಕೊಡಿಸ್ತಾನೆ
ಏನದು? ಹ್ಮ್ ಹಾ ಮತ್ತೆ
ಹ್ಮ್ ಕೊಡಿಸ್ತಾನೆ.
ಕೊಡಿಸ್ತಾನೆ ಮನೆ ತೋರಿಸ್ತಾನೆ.
ಆ ಅದೇ ಹೇಳ್ತೇನೆ. ಹೌದು, ನೋಡು, ದೂರದಲ್ಲಿ ಒಂದು ಮನೆ ಕಾಣ್ತಾ ಇದ್ದಲ್ಲ, ಕಾಣ್ತಾ ನಿಮಗೆ ಒಂದು ಸಣ್ಣ ಮನೆ.
ಹ್ಮ್
ಅಲ್ಲಿ ಒಬ್ಬ ಇದ್ದಾನೆ ಮಸಿ, ಅವನೆಂತ ಮಸಿಯುವುದು ಮಸಿಯುವುದು ಯಾವ ನೋಡಿ ಮಸಿ ಮತ್ತೆ
ಆ ಅದೇ ಹೆದರಬೇಡ, ನಿನಗಲ್ಲ ನಿನಗಲ್ಲ, ಈ ಕಾಡಿನಲ್ಲಿ ದುಷ್ಟ ದುಷ್ಟರಿದ್ದಾರಲ್ಲ, ಅವರನ್ನು ವಧಿಸುವುದಕ್ಕಾಗಿ.
ಅದಕ್ಕಾಗಿ
ಹೌದು, ಆದ್ದರಿಂದ ಅದು ನನ್ನ ತಮ್ಮ, ಬೇರೆ ಯಾರು ಅಲ್ಲ. ನಿನಗೆ ಚೆಲುವ ಬೇಕಿದ್ದದಲ್ಲ, ನನ್ನಕ್ಕಿಂತ ನೂರು ಮಡಿ ಚೆಲುವ ಆತ ಇದ್ದಾನೆ.
ಅದ್ ನೋಡಿ ಸರಿ, ಅದೌದು ಅದೌದು.
ಸರಿಯಾಗಿ ಹತ್ತಿರ ಹತ್ತಿರ ಹೋಗಿ, ಈಗ ನಿನಗೆ ದೂರದಲ್ಲಿ ಗೊತ್ತಾಗಲಿಕ್ಕಿಲ್ಲ, ಹತ್ತಿರ ಹೋಗಿ ನೋಡಿದ್ರೆ ಗೊತ್ತಾಗ್ತದೆ.
ಹಾ ಹ್ಮ್
ನೋಡು, ನಾನು ಕಳುಹಿಸಿದೆ ಎಂಬುದಾಗಿ ಹೇಳು, ನಿನ್ನ ಕೆಲಸ ಪೂರೈಸ್ತದೆ.
ಹ್ಮ್ ಈಗ ಅವನು ಮದುವೆ ಆಗ್ತಾನಲ್ಲ,
ಹಾ.
ಹೌದು.
ಅಣ್ಣನಾದ್ರೇನು ತಮ್ಮನಾದ್ರೇನು ನೇರವಾಗಿ.
ಮಂಗಲಂ ಶ್ರೀ ಪಂಚ ದುರ್ಗೆ ಜಯ ಮಂಗಲಾರತಿ ಎತ್ತಿ ಮಂಗಲಂ ಶುಭ ಮಂಗಲಂ.
ಹಾಗೆಯೇ ಪ್ರದರ್ಶನ ಆದ ಮೇಲೆ ದೇವರ ಹತ್ರ ಬೇಡಿಕೆಯನ್ನು ಇಡುವಂಥದ್ದು, ಪೂಜೆ ಎಲ್ಲ ನಡೆದ ಮೇಲೆ ಈ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಫಲಪುಷ್ಪವನ್ನು ಅರ್ಪಿಸುವಂಥದ್ದು ಮತ್ತು ಆ ಪ್ರಸಾದವನ್ನು ನಮಗೆ ಕೊಡುವಂಥದ್ದು. ಸೊ ನೋಡಿದ್ರಲ್ವ ಯಕ್ಷಗಾನಪ್ರದರ್ಶನ ಎಷ್ಟು ಚೆನ್ನಾಗಿತ್ತಂತ, ಮಾತುಕತೆ ಎಲ್ಲ ಎಷ್ಟು ತಮಾಷೆಯಾಗಿತ್ತಲ್ವ. ಹಾಗೆಯೇ ಭಾಗವತ ಕೂಡ ಚೆನ್ನಾಗಿತ್ತು. ಅದಕ್ಕೋಸ್ಕರ ಕೆಲವರಿಗೆ ಭಾಗವತ ಮಾತ್ರ ಕೇಳೋದಕ್ಕೆ ಇಷ್ಟ ಆಗುತ್ತಲ್ವ, ಹಾಗಾಗಿ ಅವರಿಗೋಸ್ಕರ ನಾ ಭಾಗವತನ ಇನ್ನೊಂದು ಸಲ ಅವರಿಗೆ ಹಾಡಲಿಕ್ಕೆ ಹೇಳಿದೆ.
ಜಯತು ಜಯತು ಆದಿಮಾಯಿ ಸರ್ವೇ ಭಯ ವಿನಾಶಿನಿಯೇ ನೀ ಕರುಣದಿ ಕಾಯೇ ದಯಸಾಗರೆಯೇ ಭಕ್ತಿಯೇ ಪದದಯವನ್ನು ಮರೆಗೊಂಡೆ ಅತಿ ಮುದದಿಂದ. ಜಯತು ಜಯತು ಆದಿಮಾಯೇ, ಸರ್ವ ಭಯ ವಿನಾಶಿನಿಯೇ ನೀ ಕರುಣದಿ ಕಾಯೇ.
ಎಲ್ರಿಗೂ ವಿಡಿಯೋ ಇಷ್ಟ ಆಗಿರಬೇಕಲ್ವ? ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಇನ್ನೊಂದು ಬೆಸ್ಟ್ ವಿಡಿಯೋದೊಂದಿಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.
ಅಮ್ಮ ಅಮ್ಮ.